ಈಗ ರೈತರು ಇದನ್ನ ನಾವು ಮಾಡ್ಬೋದು ಅನ್ನೋದೇನಾದ್ರೆ ಅನ್ಸಿದ್ರೆ ಮಾಡ್ಬೋದಾ ಹೇಗೆ ಅಂತ?
ಸರ್, ಒಂದು ಏನಂದ್ರೆ ನಾವು ಬೇರೆ ಬೇರೆ ತರಬೇತಿಗಳನ್ನ ಕೊಡ್ತಾ ಇದೀವಿ. ಮೂರನೇ ಭಾನುವಾರಗಳಲ್ಲಿ ಒಂದು ವರ್ಕ್ಶಾಪ್ ನಡೆಯುತ್ತೆ. ಅದಕ್ಕೂ ಅಷ್ಟೇ ಅದರದ್ದೇ ಆದಂತ ಕೆಲವು ನಿಯಮಗಳಿರ್ತದೆ.
ಆತ್ಮೀಯ ಕೃಷಿ ಬಂಧುಗಳೇ, ನಾನು ನಿಮ್ಮ Nagesha raithamitra. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಗೋವಿನ ಸಗಣಿಯಿಂದ ಲಕ್ಷ ಲಕ್ಷ ಆದಾಯ ಎಂಬ ಶೀರ್ಷಿಕೆಯಡಿ ಒಂದು ವಿಡಿಯೋ ಮಾಡಿದ್ದೆ. ಅದರ ಮುಂದುವರೆದ ಭಾಗ ಬನ್ನಿ ನೋಡೋಣ.
ಕೂಡ ಸಗಣಿಯ ಸ್ಲರಿಯನ್ನ ಬಳಸಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ 5 ಗವ್ಯಗಳನ್ನು, ಹಾಲು, ಮೊಸರು, ತುಪ್ಪ, goumaya, ಗೋಮೂತ್ರಗಳಿರ್ತದೆ. ಮತ್ತೆ ಅದಕ್ಕೆ ಅನೇಕ ಗಿಡಮೂಲಿಕೆಗಳನ್ನ ಕೂಡ ಹಾಕಿರ್ತೀನಿ. ಅದೆಲ್ಲ ಹಾಕಿ ಈ ತರ ಸೋಪ್ ತಯಾರು ಮಾಡ್ತೀವಿ. ನಮ್ ಸೋಪನ್ನ ಬಳಸೋದ್ರಿಂದ ತುಂಬಾ ಸ್ಕಿನ್ ಟೋನ್ ಚೆನ್ನಾಗಾಗತ್ತೆ.
ಹ್ಮ್
ಸ್ಕಿನ್ ಅಲ್ಲಿ ಏನಾದ್ರು ಅಲರ್ಜೀಸ್ ಇದ್ರೆ ಕ್ಲಿಯರ್ ಆಗುತ್ತೆ. ಸೋಪ್ನಲ್ಲೂ ಕೂಡ ನಾನು 4 ವೆರೈಟಿ ಮಾಡ್ತೀನಿ. ಬೇವಿನ ಸೊಪ್ಪಿಂದೇ ಬೇರೆ ಇರುತ್ತೆ, ಶ್ರೀಗಂಧದ ಬೇರೆ, ಅರಿಶಿನ ಪ್ರಧಾನವಾದದ್ದು ಹೆಣ್ಣು ಮಕ್ಕಳಿಗೆ ಬೇರೆ, ಹಾಗೆ ಮಕ್ಕಳಿಗೆ ಬೇರೆ, ಎಳೆ ಮಕ್ಳು ಚಿಕ್ಕ ಮಕ್ಳು ಇರ್ತಾರಲ್ಲ ಅವ್ರುಗಳಿಗೆ ಬೇರೆ.
ಹ್ಮ್
ಇದನ್ನು ಅಷ್ಟೇ ತಯಾರು ಮಾಡಾದ್ಮೇಲೆ 2 ದಿನ ನೆರಳಲ್ಲಿ ಇಡ್ತೀವಿ.
ಹ್ಮ್
ಆಮೇಲೆ ಒಳ್ಳೆ ಬಿಸಿಲು ಬಂದ್ರೆ 1 ದಿನ ಅಥವಾ 2 ದಿನ ಬಿಸಿಲಲ್ಲಿ ಒಣಗಿಸಿ ಅದನ್ನ ಸದ್ಯ ನಾವು 50 ರೂಪಾಯಿ ಬೆಲೆ ಮಾಡಿದೀವಿ. ಅಂದ್ರೆ ನಾವ್ ಇದಕ್ಕೇನು ದೊಡ್ಡದಾದಂತ ಕವರಿಂಗು, ಪ್ಯಾಕು ಆ ತರ ಎಲ್ಲ ಏನು ಮಾಡಿಲ್ಲ. ಒಂದ್ ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿ ಕೊಡ್ತಾ ಇದೀವಿ.
ಹ್ಮ್
ಇಲ್ಲಿ ನಿಮ್ಗೆ ಡಿವಾಟ್ರಿಂಗು ಮತ್ತು ಪೌಡ್ರಿಂಗ್ನ ತೋರಿಸ್ದೆ, ಹಾಗೇನೆ ಬೆರಣಿಯನ್ನ ಕೂಡ ತೋರಿಸ್ದೆ.
ಹ್ಮ್ ಹೌದು.
ಅದ್ರ ಜೊತೆಗೆ ಅದನ್ನೆಲ್ಲ ನಾವು ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡ್ತೀನಿ ಸರ್. ಯಾವುದನ್ನು ಅದು ಹಾಗೆ ಇಟ್ಕೊಳ್ಳಲ್ಲ.
ರೀತಿಯ ನಾವು ಪ್ರಾಡಕ್ಟ್ ಅನ್ನು ನೋಡ್ಕೊಂಡ್ ಬಂದ್ವಿ. ಅಂದ್ರೆ ಸಗಣಿಯನ್ನ ಡಿವಾಟರಿಂಗ್ ಮಾಡಿ ನೀವು ಸ್ಲೆರಿಯನ್ನ ತೆಗೆದ್ರಿ, ನಂತರ ಪೌಡರ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸಿದ್ರಿ. ಆ ಪೌಡ್ರಿಂದ ಯಾವ ರೀತಿ ಉತ್ಪನ್ನಗಳನ್ನ ನೀವು ಮಾಡ್ತಾ ಇದೀರಿ ಅದ್ರ ಬಗ್ಗೆ ನನ್ಗೆ ಮಾಹಿತಿ ಒಂದೆರಡು ತೋರಿಸಿದ್ರಿ. ಬೆರಣಿ ಮಾಡಿದ್ರಿ, ಸಾಬೂನ್ ಮಾಡ್ತಿದ್ರಿ,
ಸಾಬೂನ್ ಮಾಡಿದ್ವಿ, ವಿಗ್ರಹ ಮಾಡಿದ್ದನ್ನ ಬಹುಶಃ ನೀವು ನೋಡಿದ್ರಿ ಅಂತ ಕಾಣಿಸುತ್ತೆ ಸರ್.
ಆ ವಿಗ್ರಹ ಸಹ ನಾನು ನೋಡಿದ್ವಿ.
ನಾನು ಅಲ್ಲಿ ಮಾತಾಡ್ತಾ ನಿಮ್ಗೆ ನಾ ಸ್ಲರಿ ಮಾಡುವ ಕಡೆ ನೀವು ನೋಡ್ತಾ ಇದ್ರಿ ಮತ್ತೆ ವಿಡಿಯೋ ಮಾಡ್ಕೊಂಡ್ರಿ ಅಂತ ಅನ್ಕೊಂತೀನಿ. ಆ ಸ್ಲರಿನಲ್ಲಿ ನೀರಂಶ ಏನಿದೆ, ಸ್ಲರಿ ಅಂತ ಕರಿತೀವಿ, ಅದರಲ್ಲಿ 4 ವೆರೈಟಿಯನ್ನ ನಾನು ನಿಮಗ್ ತೋರಿಸ್ದೆ.
ಹ್ಮ್
ಕೆನೆ ಭಾಗದ್ದು ಒಂದು, ಆಮೇಲೆ ಸ್ವಲ್ಪ ದ್ರವ ಇರುವಂಥದ್ದು, ಪೂರ್ಣ ಪ್ರಮಾಣದಲ್ಲಿ ನೀರಾಗಿರುವಂಥದ್ದು, ಆ ಕೆನೆ ತೆಗೆದಂತಹ ಭಾಗದ ಗಟ್ಟಿ, 4 ವಿಭಾಗನ ತೋರಿಸ್ತೆ ಸರ್.
ಹೌದು. ಹ್ಮ್ ಹೌದು.
ಹಾಗೇನೆ ಈ ಕಡೆ ಫೈಬರ್ ಪಾರ್ಟ್ ಅಲ್ಲಿ 2 ಸರ್ತಿ ಅಥವಾ 3 ಸರ್ತಿ ಮಾಡಿರುವಂತಹ ಸಗಣಿನ ತೋರಿಸ್ತೆ. ಹಾಗೆ 4 ಸರ್ತಿ ಮಾಡಿ ಒಣಗ ಹಾಕಿರೋದನ್ನ ತೋರಿಸ್ತೆ. ಅಲ್ಲಿಂದ ಮುಂದೆ ಬಂದು ನಾವು ಅದು ಒಣಗದ ಮೇಲೆ ಸ್ವಲ್ಪ ಎಷ್ಟೆಷ್ಟು ಪುಡಿ ಆಗುತ್ತೆ ಅನ್ನೋದನ್ನ ಕೂಡ ನೀವು ನೋಡ್ಕೊಂಡ್ ಬಂದ್ರಿ. ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ಉತ್ಪನ್ನಗಳನ್ನ ಮಾಡ್ತಾ ಹೋಗ್ತೀವಿ ಸರ್. ಇವಾಗ ಈ ಸೌದೆ ನೋಡಿ, ಇದು goumaya ದ ಸೌದೆ
goumaya, ಹಾ ಹೌದು.
ಆಯ್ತಾ. ಈ ಸೌದೆನ ನಾವು ಮಾಡ್ಬೇಕಾದ್ರೆ ಈಗೆಲ್ಲ ನಾನು ಏನು 4 ವಿಭಾಗದ ಪೌಡ್ರ್ ಹೇಳ್ದೆ, ಅದನ್ನೆಲ್ಲ ಜರಡಿಸ್ತೀವಿ. 1 ಗ್ರಾಮ್ ಸಗಣಿ ವೇಸ್ಟ್ ಆಗಲ್ಲ ಅಂತ ಹೇಳೋದಕ್ ಬರ್ತಾ ಇದೀನಿ ಸರ್. ಕ್ಕಿಂತ ಸ್ವಲ್ಪ ಸಾಫ್ಟ್ ಇದೆ, ಆದ್ರೆ ಈ ಜಪಮಾಲೆ ಎಷ್ಟೊಂದು ಸಾಫ್ಟ್ ಇಲ್ಲ ಅನ್ನೋದ್ರಲ್ಲಿ ಈ ತರ ಪುಟ್ಟ ಪುಟ್ಟ ವಿಗ್ರಹಗಳು, ಇದು ಮಕ್ಕಳ ಆಟಿಕೆಗೆ ಬಳಸುವಂತಹದ್ದು.
ಹ್ಮ್ ಹ್ಮ್
ಅಥವಾ ಸುಮ್ನೆ ಗಿಫ್ಟ್ ಆಗಿ ಈಗ ಯಾವ್ದೋ ಒಂದು ಮಗುಗೆ ಹುಟ್ಟದಬ್ಬ ಅಂತ ಬರುತ್ತೆ, ಅದಕ್ಕೆ ಯಾವ್ದೋ ಅನಾರೋಗ್ಯಕರವಾದಂತಹ ಪ್ಲಾಸ್ಟಿಕ್ ಬೇರೆ ಬೇರೆ ಬಣ್ಣ ಹಾಕಿರೋದನ್ನ ಕೊಡೋ ಬದಲು ಇಂಥದ್ದನ್ನ ಕೊಟ್ರೆ ಅದು ಸಂತೋಷವಾಗಿ ಆಟ ಆಡ್ಕೊಂಡಿರುತ್ತೆ. ಹಾಗೆ ನಮ್ಮಲ್ಲಿ ಒಂದು ಅಭ್ಯಾಸ ಇದೆ, ಬೇಸಿಗೆಯ ರಜೆಯಲ್ಲಿ ಮಕ್ಕಳಿಗಾಗಿ ಬೇಸಿಗೆ ಶಿಬಿರ ಮಾಡ್ತೀವಿ. ಆವಾಗ ಮಕ್ಕಳಿಗೆ ಇದನ್ನೆಲ್ಲ ಕಲಿಸ್ತೀವಿ. ಇದಕ್ಕೆಲ್ಲ ಆ ಸಾಫ್ಟ್ ಮೆಟೀರಿಯಲ್ ಏನಿದೆ ಅಂದ್ರೆ ಥರ್ಡ್ ಪಾರ್ಟ್, ಒಂದ್ ಜರಡಿ ಮಾಡಿದ್ರಲ್ಲಿ ಮೂರನೆಯ ಒಂದು ಇದು ಬರುತ್ತೆ, ಪುಡಿ ಬರುತ್ತೆ.
ಹ್ಮ್
ಅದರಿಂದ ಈ ತರ ಮೊಮೆಂಟೋಸ್ ಮಾಡ್ಸೋದು, ಅವ್ರ ಸ್ಕೂಲ್ ಫೋಟೋ ತೆಗ್ಸಿ ಅಲ್ಲಿ ಹಾಕೋದು, ಅಥವಾ ಅವನಿಗೆ ಇಷ್ಟವಾದಂತಹ ನ್ಯಾಷನಲ್ ಲೀಡರ್ಸು, ಸೈಂಟಿಸ್ಟು, ಸ್ಪೋರ್ಟ್ಸ್ ಮೆನ್ದು ಫೋಟೋ ಅಂಟಿಸಿದ್ರೆ ಈ ಕಡೆ ಮಗು ಕ್ರಿಯೇಟಿವ್ ಆಗಿರ್ತಾನೆ, ಆ ಕಡೆಗೆ ಅವ್ರಿಗೆ ಒಂದು ಮೋಟಿವೇಶನ್ ಸಿಕ್ದಂಗ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಈ ಕೆಲ್ಸನ ಮಾಡ್ತಾ ಇದ್ದೀವಿ.
ಹ್ಮ್
ಇದಲ್ಲದೆ ಇದಕ್ಕಿಂತ ಸ್ವಲ್ಪ ಸಾಫ್ಟ್ ಇರುತ್ತೆ, ಜಪಮಾಲೆ ಎಷ್ಟು ಸಾಫ್ಟ್ ಇರಲ್ಲ ಅಂತಹ ಪುಡಿಗಳನ್ನ ತಗೊಂತೀವಿ.
ಹ್ಮ್.
ತಗೊಂಡ್ಬಿಟ್ಟು ಫ್ರಿಡ್ಜ್ ಮ್ಯಾಗ್ನೆಟ್, ಇವಾಗ ನೀವೆಲ್ಲ ಎಲ್ಲೆಲ್ಲೋ ಟೂರ್ ಹೋಗ್ತೀರಿ, ಟೂರ್ ಹೋದಾಗ ಅಲ್ಲೆಲ್ಲ ಚೆನ್ನಾಗಿರೋ ಮೆಟೀರಿಯಲ್ಸ್ ತಂದ್ಬಿಟ್ಟು ನಿಮ್ ನಿಮ್ ಮನೆಯ ಫ್ರಿಡ್ಜ್ಗೆ ಮ್ಯಾಗ್ನೆಟ್ ಅಂಟಿಸುವಂಥದ್ದು ನೋಡಿ.
ಓ, ಇದರಲ್ಲಿ ನಿಮ್ಮಲ್ಲೂ ಮಾಡ್ಬೋದಾ? ಮಾಡ್ತಾ ಇದ್ದೀರಾ?
ಇದು ಕೌಡಂಗಿಂದ ಮಾಡಿರೋದು ಸರ್.
ಹಾಂ, ಖಂಡಿತ ಇಲ್ಲ, ಖಂಡಿತ.
ಹಾಗನ್ಸುತ್ತಾ ನಿಮ್ಗೆ ಇದನ್ನ ನೋಡಿದ್ರೆ? ಹಾಗೇನೆ ಕಾರ್ಗೆ ನೀವು ಈ ಮಿರರ್ ಹತ್ರ ಹ್ಯಾಂಗ್ ಮಾಡ್ಕೊಂತಿರ್ತೀರ ಎಲ್ಲೆಲ್ಲಾದ್ರೂ ಹೋದಾಗ.
ಹಾಂ.
ಅಂತಹ ಇದು ಮುಟ್ಟು ನೋಡಿ ಸರ್, ನಿಮಗ್ ಗೊತ್ತಾಗುತ್ತೆ ಇದು ಎಷ್ಟು ಸಾಫ್ಟ್ ಆದಂತಹ ಸಗಣಿಯ ಪುಡಿ ಬೇಕು ಇದಕ್ಕೆ ಅಂತ.
ಹ್ಮ್ ಹ್ಮ್ ತುಂಬ ಲೈಟ್ ವೆಯ್ಟ್ ಇದೆ.
ಲೈಟ್ ವೇಟ್ ಇರುತ್ತೆ ಮತ್ತು ಸಾಫ್ಟ್ನೆಸ್ ಇರುತ್ತೆ.
ಹ್ಮ್.
ಅದು ನಿಮ್ಗೆ ಅನ್ಸೋದೇ ಇಲ್ಲ, ಅದು ಸಗಣಿ ಅನ್ನೋ ಭಾವನೆನೇ ಬರಲ್ಲ. ಹಾಗೆ ನೀವು ಒಂದೊಂದನ್ನು ಬೇಕಾದ್ರೆ ಸ್ಪರ್ಶ ಮಾಡಿ ನೋಡಿ, ಸೌದೆ ಎಷ್ಟು ಒರಟು ಬಂದಿದೆ, ದೀಪ ಎಷ್ಟು ಸಾಫ್ಟ್ ಆಗಿದೆ, ಗಣೇಶ ಅದಕ್ಕಿಂತ ಸಾಫ್ಟ್ ಇದ್ದಾನೆ, ಆಮೇಲೆ ಈ ಜಪಮಾಲೆ ಮತ್ತು ಫ್ರಿಡ್ಜ್ ಮ್ಯಾಗ್ನೆಟ್ ಇವುಗಳು ಎಷ್ಟೆಷ್ಟು ಸಾಫ್ಟ್ ಇದೆ ಅಂತ ಇವೆಲ್ಲವೂ ಕೂಡ
ಹ್ಮ್. ಅದು ಉಲ್ಟಾ ಉಲ್ಟಾ ಮಾಡಿ. ಮ್ಯಾಗ್ನೆಟ್ ಅಂದ್ರೆ ನೀವು.
ಮ್ಯಾಗ್ನೆಟ್ ಅಂಟಿಸಿರ್ತೀವಿ ಸರ್.
ಹಾಂ ಹಾಂ
ಈಗ ನೋಡಿ ಇಲ್ಲಿ,
ಹಾಂ.
ಓಕೆನಾ ಸರ್? ಇದಿಷ್ಟನ್ನು ಹಾಗೆ ಮಾಡ್ತಾ ಹೋಗ್ತೀವಿ.
ಹಾಂ, ಹೇಳಿ ಮೇಡಮ್.
ಸರ್, ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇನೆ, ನಾನೇನು goumaya ವನ್ನ ಅಥವಾ ಕೌಡಂಗನ ಡಿವಾಟ್ರಿಂಗ್ ಮಾಡ್ತೀನಿ, ಅದರಿಂದ ಮಾಡುವಂತಹ ಅನೇಕ ರೀತಿಯ ಪೌಡರ್ಸ್ನ ತಗೊಳ್ತೀನಿ, ಅದರಿಂದ ಅದಕ್ಕನುಗುಣವಾದಂಥ ಪ್ರಾಡಕ್ಟ್ಸ್ನ ಮಾಡ್ತೀನಿ. ಅದನ್ನೆಲ್ಲ ಯೋಗ್ಯವಾದಂಥ ಬೆಲೆಗೆ ಮಾರಿ ನನ್ನ ಹಸುವಿಗೆ ಏನು ಹುಲ್ಲು ಬೇಕಾ, ಅದರ ಯೋಗಕ್ಷೇಮ ಬೇಕೋ ಅದನ್ನು ನೋಡ್ಕೊತೀನಿ ಸರ್. ಇಷ್ಟು ಇದ್ರದ ಒಂದು.
ಮತ್ತೆ ಇನ್ನೊಂದು ನನ್ನ ಕೊನೆಯದಾಗಿ ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ ಮೇಡಮ್. ಈಗ ರೈತರು ಇದನ್ನ ನಾವು ಯಾವ ರೀತಿ ನಾವೇನಾರೆ ನಾವು ಮಾಡ್ಬೋದು ಅನ್ನೋದೇನಾರೆ ಅನ್ಸಿದ್ರೆ ಮಾಡ್ಬೋದಾ ಹೇಗೆ ಅಂತ ಕೇಳ್ತೀನಿ.
ಸರ್, ಒಂದು ಏನಂದ್ರೆ ನಾವು ಬೇರೆ ಬೇರೆ ತರಬೇತಿಗಳನ್ನ ಕೊಡ್ತಾ ಇದೀವಿ, ಇದಕ್ಕೆ ಟ್ರೈನಿಂಗ್ ಕ್ಲಾಸಸ್ ನಡೆಸ್ತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ರೂಲ್ಸು, ಫೀಸಸ್ಸು ಆ ಥರ ಸ್ಟ್ರಕ್ಚರ್ ಇರುತ್ತೆ. ಅದಲ್ಲದೆ ಮೂರನೇ ಭಾನುವಾರಗಳಲ್ಲಿ ಒಂದು ವರ್ಕ್ಶಾಪ್ ನಡೆಯುತ್ತೆ. ಅದಕ್ಕೂ ಅಷ್ಟೇ ಅದರದ್ದೇ ಆದಂತಹ ಕೆಲವು ನಿಯಮಗಳಿರ್ತದೆ. ಅದಕ್ಕನುಗುಣವಾಗಿ ಅವರು ವಿಚಾರಿಸ್ಕೊಂಡು ಬಂದು ಮಾಡಬಹುದು. ಯಾರು ಸೀದಾ ಸೀದಾ ಹ್ಞೂ ನೀವು ಇಷ್ಟೆಲ್ಲ ಮಾಡ್ತೀರಲ್ಲ ಅದನ್ನೆಲ್ಲ ನಮಗೂ ಹೇಳ್ಕೊಟ್ಬಿಡಿ ಅಂತ ಫೋನ್ ಮಾಡೋದು ಬರೋದು ಆದ್ರೆ ಅಷ್ಟು ಅವ್ರಿಗೆ ಸಮರ್ಪಕವಾದಂತಹ ಇದು ಸಿಗಲಾರದು. ಯಾಕಂದ್ರೆ ನಾನು ಯಾವಾಗ್ಲೂ ಬ್ಯುಸಿ ಆಗಿರ್ತೀನಿ. ಈಗ ನೀವು ಬಂದಾಗ ನೀವು ನೋಡಿದ್ರಿ ನಾನು ಸಗಣಿ ಎಲ್ಲ ಮುಚ್ಚಿಡ್ತಾ ಇದ್ದೆ. ಅದರಿಂದ ನನ್ನ ಸಮಯ ತುಂಬಾ ನಾನು ಅದನ್ನ ಪ್ರೀಸಿಯಸ್ ಆಗಿ ಜೋಪಾನ ಮಾಡ್ತಾ ಇದ್ದೀನಿ. ಯಾರಿದ್ರು ಫಸ್ಟ್ ಮೆಸೇಜ್ ಹಾಕ್ಲಿ, ನಂತರ ಮಾಹಿತಿ ತಿಳ್ಕೊಂಡು ಬರ್ಲಿ. ಧನ್ಯವಾದ.
ಧನ್ಯವಾದಗಳು. ಧನ್ಯವಾದ.